ತಾಯಿ ದ್ಯಾಮಮ್ಮ ತಾಯಿ, ಈಗೇಕ ಈ ರೈತನ ಬಾಳಿನಲ್ಲಿ ಬಿರುಗಾಳಿ ಬೀಸುತ್ತಿರುವಮ್ಮ. ಇದೇ ನನ್ನ ತೋಟ ಬಾಳೆವನ್ನು ಯಾರಿಗಾದ್ರೂ ಅಡವಿಟ್ಟು ಹಣ ಇಸಿದುಕೊಳ್ಳಬೇಕಂದರೆ ನನ್ನ ಬಾಳೆ ತೋಟವನ್ನು ಸರ್ವನಾಶ ಮಾಡಿಬಿಟ್ಟರಪ್ಪ ಈ ಊರಿನ ಕಟಕರು. ಅಂದ ಮೇಲೆ ನನ್ನ ಹೆಂಡತಿಯನ್ನು ಹೇಗೆ ಬಳಸಿಕೊಳ್ಳಲಪ್ಪ, ಹೇಗೆ ಬದುಕಿಕೊಳ್ಳಲಿ? ಯಾರಾದ್ರೂ ಈ ಬಡಪಾಯಿಗೆ ಹಣದ ಸಹಾಯ ಮಾಡಿ ಪುಣ್ಯ ಕಟ್ಟಿಕೊಳ್ಳರಪ್ಪ, ಪುಣ್ಯ ಕಟ್ಟಿಕೊಳ್ಳಿ. ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಯಾಕಪ್ಪ ನಿನ್ನ ಕಣ್ಣಂಚಿನಲ್ಲಿ ಕಣ್ಣೀರು? ನನ್ನ ತಾಯಿಗೆ ಗುಣವಾಗಲಿಲ್ಲವೇ?
ಇಲ್ಲ ಮಗ ಕುಮಾರ, ಇಲ್ಲ. ನಿನ್ನ ತಾಯಿಗೆ ಗುಣ ಆಗಬೇಕಂದ್ರೆ 2 ಲಕ್ಷ ರೂಪಾಯಿಯನ್ನು ಹಣ ಕೇಳ್ತಿದ್ದಾರಪ್ಪ ಆಸ್ಪತ್ರೆಯಲ್ಲಿ.
ಅಪ್ಪ, ಹೇಗಾದ್ರೂ ಮಾಡಿ ನನ್ನ ತಾಯಿಯನ್ನು ಉಳಿಸ್ಕೊಳಪ್ಪ, ನಿನಗೆ ಕೈ ಮುಗಿತೇನೆ.
ಹೇಗೆ ಉಳಿಸಿಕೊಳ್ಳಲಿ ಕಂದ, ಹೇಗೆ ಬದುಕಿಕೊಳ್ಳಲಿ? ಇದೇನಪ್ಪ ವಿಕ್ರಮ, ಈಗ ಕಾಡಿನಿಂದ ಬಂದೇನಪ್ಪ?
ಹೌದಪ್ಪಾಜಿ, ನನ್ನ ತಾಯಿ ಆಸ್ಪತ್ರೆಗೆ ಹೋದ ವಿಷಯ ಕೇಳಿ ಈಗ ತಾನೇ ಬಂದೆ.
ಇದೇನಿದು ಅಣ್ಣ, ನಿನ್ನ ಕಣ್ಣಂಚಿನಲ್ಲಿ ಕಣ್ಣೀರು? ನನ್ನ ಅತ್ತಿಗೆ ಗುಣವಾಗಲಿಲ್ಲೇನಣ್ಣ, ಗುಣವಾಗಲಿಲ್ಲೇನು?
ಇಲ್ಲ ತಮ್ಮ, ಇಲ್ಲ. ನಿನ್ನ ಅತ್ತಿಗೆ ಗುಣ ಆಗಬೇಕಂದರೆ ಹಾರ್ಟ್ ಆಪರೇಷನ್ ಮಾಡಲಿಕ್ಕೆ 2 ಲಕ್ಷ ರೂಪಾಯಿಯನ್ನು ಕೇಳುತ್ತಿದ್ದಾರೆ. ಅದಕ್ಕಾಗಿ ಇದೇ ನನ್ನ ಬಾಳೆ ತೋಟವನ್ನು ಯಾರಿಗಾರು ಅಡವಿಟ್ಟು ಹಣ ತೆಗೆದುಕೊಳ್ಳಬೇಕಂದ್ರೆ ನನ್ನ ಬಾಳೆ ತೋಟವನ್ನು ಸರ್ವನಾಶ ಮಾಡಿದವರಪ್ಪ ಯಾರು ಪಾಪಿಗಳು.
ಅಪ್ಪಾಜಿ, ನಮ್ಮ ಬಾಳೆ ತೋಟ ಸರ್ವನಾಶ ಮಾಡಿದ್ದು ಬೇರೆ ಯಾರಲ್ಲಪ್ಪಾಜಿ, ಈ ಊರಿನ ಬಂದ ಗೌಡ.
ಹೌದು ಅಣ್ಣ, ನಮ್ಮ ಬಾಳೆಯ ತೋಟ ಹಾಳು ಮಾಡಿದ ಸೇಡಿಗಾಗಿ ಇಂದು ಆ ಗೌಡನ ಮನೆಯ ನುಗ್ಗಿ 1 ಲಕ್ಷ ಪರಿಹಾರಧನ ತಂದಿದ್ದೇನಣ್ಣ, 1 ಲಕ್ಷ ಪರಿಹಾರಧನ ತಂದಿದ್ದೇವೆ.
ಇದೇನು 1 ಲಕ್ಷ ಪರಿಹಾರದಾನ ಕೊಟ್ಟಿದ್ದಾರೆ ಗೌಡ್ರು. ಒಳ್ಳೇದಾಯ್ತು ತಮ್ಮ, ಒಳ್ಳೇದಾಯ್ತು. ವಿಕ್ರಮ, ಈ ಹಣವನ್ನು ತೆಗೆದುಕೊಂಡು ಆಸ್ಪತ್ರೆಗೆ ಹೋಗಿ ಕಟ್ಟಬರ್ ನಡೀರ ಪಾಪ, ಕಟ್ಟಬರ್ನ.
ಆಯ್ತು ನಡೆಯಪ್ಪಾಜಿ, ಬೇಗನೆ ಹೋಗಿ ನನ್ನ ತಾಯಿಯನ್ನು ಉಳಿಸಿಕೊಳ್ಳೋಣ.
ನಿಂತ್ಕೊಳ್ಳಿ ಮಾವ. ಅಂದ ಹಾಗೆ ಇವನ್ಯಾರು?
ಇವನು ಬೇರೆ ಯಾರಲ್ಲ ಸರೋಜ, ನನ್ನ ಗೆಳೆಯನ ಮಗ. ಆಸ್ತಿಗೋಸ್ಕರ ಇವನು ತಂದೆ ತಾಯಿಯನ್ನು ಈ ರೋಡಿನಗಳು ಸಾಯಿಸಿ ಕೊಂದು ಹಾಕಿಬಿಟ್ಟರು. ಆಗ ಇವ ಚಿಕ್ಕ ಬಾಲಕ. ಇವನನ್ನು ಕೊಲ್ಲು ಹಾಕ್ತಾರೆ ಭಯಕ್ಕಾಗಿ ಬೆಟ್ಟದಲ್ಲಿ ಗುಡಿಸಲೆ ಕಟ್ಟಿಕೊಂಡು ದೊಡ್ಡವನು ಮಾಡಿದನಮ್ಮ. ಈಗ ಮನೆಗೆ ಬಂದಿದ್ದಾನೆ.
ಹೌದು, ಇದೇನು ಯಜಮಾನ್ರ ಕೈಯಲ್ಲಿ ಬ್ಯಾಗ್ ಹಿಡಿದುಕೊಂಡಿದ್ರಲ್ಲ, ಇದ್ರಲ್ಲಿ ಏನಿದೆ ರೀ?
ಇದರಲ್ಲಿ 1 ಲಕ್ಷ ಹಣ ಇದೆ ಸರೋಜ. ಇದನ್ನು ಆಸ್ಪತ್ರೆಗೆ ಕಟ್ಟಬೇಕು. ನನ್ನ ಅತ್ತಿಗೆ ಹಾರ್ಟ್ ಆಪರೇಷನ್ ಇದೆ.
ರೀ, ಹಾಗಾದ್ರೆ ಈ ಹಣವನ್ನ ನನಗೆ ಕೊಟ್ಬಿಡ್ರಿ. ನನಗೆ ಬೇಕಾದಂತ ಒಡವೆಗಳನ್ನ ನಾನ್ ಮಾಡಿಸ್ಕೊಳ್ತೀನಿ.
ಬೇಡ ಸರೋಜ, ಬೇಡ. ನನ್ನ ಅತ್ತಿಗೆ ಹಾರ್ಟ್ ಆಪರೇಷನ್ ಇದೆ, ಅದಕ್ಕೆ ಈ ದುಡ್ಡನ್ನು ಆಸ್ಪತ್ರೆಗೆ ಕಟ್ಟಬೇಕು. ನನ್ನ ಅತ್ತಿಗೆ ಗುಣವಾಗಿ ಬಂದ ಮೇಲೆ ನಾನೇ ನಿನಗೆ ಬಂಗಾರದ ಒಡವೆಯನ್ನು ಮಾಡಿಸಿಕೊಡುತ್ತೇನೆ.
ಹೌದು ಸರೋಜ, ಹೌದು. ನನ್ನ ತಮ್ಮ ಹೇಳುವ ಮಾತು ನಿಜವಿದೆ. ಮುಂದಿನ ವರ್ಷ ಒಳ್ಳೆ ಪೀಕ ಬಂದ್ರೆ ನಾನೇ ನಿನಗೆ ಬಂಗಾರದ ಉಡಿ ಮಾಡಿಸ್ಕೊಡ್ತೇನಮ್ಮ, ನಾನೇ ಮಾಡಿಸ್ಕೊಡ್ತೇನೆ.
ಸಾಕು ಮಾಡಿ ಮಾವ ನಿಮ್ಮ ಮಾತನ್ನ. ನನ್ಗೆ ಹಣ ಬೇಕು ಅಷ್ಟೇ.
ಸರೋಜ, ಈ ಹಣವನ್ನು ಆಸ್ಪತ್ರೆಗೆ ಕಟ್ಟದಿದ್ದರೆ ನನ್ನ ಅತ್ತಿಗೆ ಹೆಣ ಬೀಳುವುದು ಖಂಡಿತ. ನನ್ನ ಅತ್ತಿಗೆ ಗುಣವಾಗಿ ಬಂದ ಮೇಲೆ ನಿನ್ನ ಅಧಿಕಾರ ನನ್ನ ಮುಂದೆ ಚಲಾಯಿಸಬೇಡ. ನಾನು ತಂದ ನಾಯಿ ನೀನು.
ಏಯ್, ಮುಚ್ಚ್ರಿ ಬಾಯ್ನ. ನಾನೇನು ಈ ಮನೆಗೆ ನಾಯಿಯಾಗಿ ಬಂದಿಲ್ಲ. ಕಾಲೇಜ್ನಲ್ಲಿ ನಿಮ್ಮನ್ನ ಪ್ರೀತಿಸಿ ನನ್ನ ಹೆಸರಿಗಿದ್ದ 10 ಎಕರೆ ಜಮೀನನ್ನ ತೆಗೆದುಕೊಂಡು ಬಂದು ನಿಮ್ಮನ್ನ ಮದುವೆ ಆಗಿದ್ದೇನೆ ಅಂದಾಗ ನಾನು ಯಾವಾಗ ನಾಯಿ ಆದೆ?
ನೀನು ಹೇಳುವ ಮಾತು ಸತ್ಯವಿದೆ ಸರೋಜ, ಆದರೆ ಮನೆಯ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡಿಕೊಳ್ಳಬೇಕು.
ಅರ್ಥದ ಮಾತು ಹೇಳುವ ಅನರ್ಥ. ನಾನು ಈ ಮನೆ ಯಜಮಾನ್ತಿ. ನನಗೆ ಇಷ್ಟ ಬಂದಂತ ಒಡವೆಗಳನ್ನ ಹಾಕಿಕೊಂಡು ಮೆರೆಯುವುದು ನನ್ನಿಷ್ಟ. ಅದನ್ನ ಕೇಳಕ್ಕೋ ನೀನ್ ಯಾರು?
ಸರೋಜ, ಸರೋಜ, ನಿನ್ನ ಆಸೆಗೆ ಸ್ವಲ್ಪ ಮಿತಿರಲಿ.
ನೋಡಿ, ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ. ಈ ಮನೆಯಲ್ಲಿ ನಿಮಗೆ ಹೇಗೆ ತಿಳಿತೋ ನೀವಿರಿ, ನನಗೆ ಹೇಗೆ ತಿಳಿತೋ ನಾನಿರ್ತೀನಿ.
ಅಣ್ಣ, ಅವಳು ಮಾತನ್ನು ಕೇಳುತ್ತಾ ಏನು ನಿಂತಿರ್ಬೆ? ಮೊದಲು ಈ ದುಡ್ಡು ಒಯ್ದು ಆಸ್ಪತ್ರೆಗೆ ಕಟ್ಟಿ ಬನ್ನಿ.
ನಡಿ ವಿಕ್ರಮ, ಆಸ್ಪತ್ರೆಗೆ ಹೋಗಿ ಕಟ್ಟಿ ಬರೋಣ.
ಆಯ್ತು ನಡೆ ಅಪ್ಪಾಜಿ, ಹೋಗೋಣ.
ಅಲ ಬೆಳಗಾವಿ ಕೇಲಿ ಆಸ್ಪತ್ರೆ ಅವ್ವಾರ್ ತೀರ್ಕೊಂಡಾರಂತ್ರಿಪ್ಪ, ಅವ್ವಾರ್ ತೀರ್ಕೊಂಡಾರಂತ.
ಏನು?
ನನ್ನ ಹೆಂಡತಿ ತೀರಿಕೊಂಡಳೆ. ಕಾವೇರಿ, ನನ್ನನ್ನು ಬಿಟ್ಟು ಹಗಲು ಓದಿಯ ಕಾವೇರಿ, ಹಗಲು ಓದಿ. ನೀ ಸತ್ತ ಮೇಲೆ ನಾನು ಖಂಡಿತ ಬದುಕಲಾರೆ ಕಾವೇರಿ, ಖಂಡಿತ ಬದುಕಲಾರೆ.
ಅಮ್ಮ, ನಿನ್ನ ಮಗನನ್ನು ಪರದೇಶಿ ಮಾಡಿ ಹೋದೆಯ ತಾಯಿ. ಇನ್ನು ಮುಂದೆ ನಾನು ಯಾರಿಗೆ ಅಮ್ಮ ಎಂದು ಕರೆಯಲಿ?
ಅಮ್ಮ, ನಿನ್ನ ಮನೆಯ ಅನ್ನ ತಿಂದು ಬೆಳೆದು ದೊಡ್ಡವನಾಗಿದ್ದೆ. ನಿನ್ನನ್ನು ಬಿಟ್ಟು ಹೇಗೆ ಬದುಕಲಿ ತಾಯಿ, ಹೇಗೆ ಬದುಕಲಿ?
ಅಣ್ಣ, ದೇವರಂತ ಅತ್ತಿಗೆ ಸತ್ತ ಮೇಲೆ ತುತ್ತು ಮಾಡಿ ಉಣಿಸುತ್ತಿದ್ದೆ. ನೀನು ಸತ್ತ ಮೇಲೆ ನಾನು ಹೇಗೆ ಜೀವನ ಸಾಗಿಸಲಿ ಅತ್ತಿಗೆ, ಹೇಗೆ ಜೀವನ ಸಾಗಿಸಲಿ ಈ ಮನೆಯಲ್ಲಿ?
ಕಾವೇರಿ, ನಿನ್ನ ಉಳಿಸುವುದಕ್ಕಾಗಿ ಕಣ್ಣ ಕಂಡರು ಹತ್ರ ಕಾಲಿಡಿದು ಬೇಡಿಕೊಂಡರು ಯಾರು ಹಣ ಕೊಡಿಲ್ಲ ಕಾವೇರಿ ಈ ಪಾಪಿಗೆ. ದಯವಿಟ್ಟು ನನ್ನ ಕ್ಷಮಿಸಿಬಿಡು ಕಾವೇರಿ, ಕ್ಷಮಿಸಿಬಿಡು.
ಅಮ್ಮ, ನಾನು ಅಮ್ಮ ಎಂದರೆ ಸಾಕು ನನ್ನ ಕಣ್ಣಿಗೆ ಮುಚ್ಚಿಟ್ಟು ಬಾಯಿಗೆ ತುತ್ತಿಟ್ಟು ಉಣಿಸಿದ್ದಮ್ಮ, ಉಣಿಸುತ್ತಿದ್ದೆ. ಈಗ ನೀನಿಲ್ಲದೆ ನಾನು ಯಾರು ಹೇಗೆ ಬದುಕಲಿ ತಾಯಿ, ಹೇಗೆ ಬದುಕಲಿ?
ಕಾವೇರಿ, ನಾನು ಹೊಲದಲ್ಲಿ ಹುಮ್ಮನಂತ ದುಡಿಯುವಾಗ ಕಂಡು ನನ್ನ ಬೆವರಿಸುವುದನ್ನು ಕಂಡು ನಿನ್ನ ಸೀರೆ ಸರಿಗಿನಿಂದ ನನ್ನ ಮುಖವನ್ನು ಒರೆಸುತ್ತಿದ್ದೆಲ್ಲ ಕಾವೇರಿ. ನಿನ್ನಂತ ಧರ್ಮಪತ್ನಿಯನ್ನು ಕಳೆದುಕೊಂಡು ನಾನು ಹೇಗೆ ಬದುಕಲಿ ಕಾವೇರಿ, ಹೇಗೆ ಬದುಕಲಿ?
ಅಣ್ಣ, ದೇವರಂತ ಅತ್ತಿಗೆ ಸತ್ತ ಮೇಲೆ ಹೇಗೆ ಜೀವನ ಸಾಗಿಸುವುದನ್ನ, ಹೇಗೆ ಜೀವನ ಸಾಗಿಸುವುದು ಈ ಮನೆಯಲ್ಲಿ?
ಕಾವೇರಿ, ನೀ ಸತ್ತ ಮೇಲೆ ಇದ್ದ ಮಗನನ್ನು ಕಟ್ಟಿಕೊಂಡು ಹೇಗೆ ಜೀವನ ಸಾಗಿಸಲಿ ಕಾವೇರಿ, ಹೇಗೆ ಜೀವನ ಸಾಗಿಸಲಿ?
ಸಮಾಧಾನ ಮಾಡಿಕೊಳ್ಳಿ ಯಜಮಾನ್ರಿ, ಸಮಾಧಾನ ಮಾಡಿಕೊಳ್ಳಿ. ಸತ್ತು ಸ್ವರ್ಗ ಸೇರಿದ ತಾಯಿ ಅಂತ್ಯ ಸಂಸ್ಕಾರ ಮಾಡೋಣ, ನಡೆಯಿರಿ.
ನಡಿಯಪ್ಪ, ನಡಿ ಹೋಗೋಣ.
ಜೀವಜ್ಯೋತಿ ಜೀವಜ್ಯೋತಿ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ, ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ. ಜೀವಜ್ಯೋತಿಯೇ ಜೀವಜ್ಯೋತಿಯೇ ನನ್ನ ಒಂಟಿಯಾಗಿ.
ಬಿಟ್ಟು ಹೋದೆಯವರತಿ.
ಏ mister, your under arrest.
ಯಾಕೆ ಸಾಹೇಬ್ರೇ, ನಾವೇನು ತಪ್ಪು ಮಾಡಿದ್ದೇವೆ?
ತಪ್ಪು ಮಾಡಿದ್ದೀರಿ. ಇಂದು ನಿಮ್ಮ ಮನೆಯಲ್ಲಿ ಕೋಟಾ ನೋಟೆ ಇದೆ, ಅದಕ್ಕಾಗಿ ನೀನು ಅರೆಸ್ಟ್ ಆಗಲೇಬೇಕು.
ಇದೇನು ಹೇಳ್ತಿರುವೆ ಸಾಹೇಬ್ರೆ? ನಮ್ಮ ಮನೆಯಲ್ಲ ಕೋಟ ನೋಟಿನ ಯಾವರ ಇಲ್ಲ ಸಾಹೇಬ್ರೇ, ಇಲ್ಲ.
ಹಾಗಾದ್ರೆ ಈ ಸೂಟ್ಕೇಸ್ನಲ್ಲಿದೆ ಏನಿದೆ ಎಂದು ಬಿಚ್ಚಿ ತೋರಿಸು.
ಇದರಲ್ಲಿ ಕೋಟಾ ನೋಟು ಇಲ್ಲ ಸಾಹೇಬ್ರೇ, ಬೇಕಾದ್ರೆ ನೋಡಿಕೊಳ್ಳಿ.
ಏ ಮಿಸ್ಟರ್, ಇದರಲ್ಲಿ ಕೋಟಾ ನೋಟಿದೆ, ಅದಕ್ಕಾಗಿ ನೀವು ಅರೆಸ್ಟ್ ಆಗಲೇಬೇಕು.
ಅರೆಸ್ಟ್ ಮಾಡಬೇಡಿ ಸಾಹೇಬ್ರೇ, ಅರೆಸ್ಟ್ ಮಾಡಬೇಡಿ.
ಈ ವಿಕ್ರಮನನ್ನು ಬಿಟ್ಟು ಬಿಡಿ ಸಾಹೇಬ್ರೇ, ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಬೇಕಾದ್ರೆ ನನ್ನನ್ನು ಅರೆಸ್ಟ್ ಮಾಡಿ ಸಾಹೇಬ್ರೇ, ನನ್ನನ್ನು ಅರೆಸ್ಟ್ ಮಾಡಿ.
ಹಾಗೆ ನಿಮ್ಮನ್ನು ಅರೆಸ್ಟ್ ಮಾಡಕ್ಕೆ ಬರೋದಿಲ್ಲ. ರೆಡ್ ಹ್ಯಾಂಡ್ ಆಗಿ ಸಿಕ್ಕವನು ಇವನು, ಅದಕ್ಕಾಗಿ ಇವನನ್ನು ಅರೆಸ್ಟ್ ಮಾಡಲೇಬೇಕು. PC, ಲೇ PC ಇವನನ್ನ ಅರೆಸ್ಟ್ ಮಾಡು.
sir, ನಡೀಲೇ ಮಗನ, ನಡಿ, ಸ್ಟೇಷನ್ಗೆ ಹೋಗೋಣ ನಡಿ.
ಸರ್, ನನ್ನ ತಾಯಿ ಆಸ್ಪತ್ರೆಯಲ್ಲಿ ತೀರಿಕೊಂಡಿದ್ದಾಳೆ. ಅವಳ ಅಂತ್ಯ ಸಂಸ್ಕಾರ ಮಾಡುವವರೆಗಾದ್ರೂ ಬಿಟ್ಟು ಬಿಡಿ ಸರ್, ನಿಮ್ ಕೈ ಮುಗಿತೀನಿ.
ಹಾಗೆ ಬಿಡಲಿಕ್ಕೆ ಬರೋದಿಲ್ಲ ಮಗನೇ, ನೀನು ಅರೆಸ್ಟ್ ಆದ್ಮೇಲೆ ಸ್ಟೇಷನ್ಗೆ ಹೋಗಲೇಬೇಕು.
ಅಮ್ಮ, ನಿನ್ನ ಮನೆಯ ಅನ್ನ ತಿಂದು ಬೆಳೆದು ದೊಡ್ಡವನಾಗಿದ್ದೆ, ಆದರೆ ನಿನ್ನ ಮಣ್ಣಿಗೂ ಕೂಡ ಆಗಲಿಲ್ಲ ಈ ಪಾಪಿ.
ಹಡೆದ ತಾಯಿ ನೀ ತೀರಿದ ಮ್ಯಾಲೆ ಯಾರಿಗೆ ನಾನು ಅಮ್ಮ ಎನಲಿ, ಅಮ್ಮ ಎನಲಿ. ಹಡದ ತಾಯಿ ನೀ ತೀರಿದ ಮ್ಯಾಲೆ ಯಾರಿಗೆ ನಾನು ಅಮ್ಮ ಎನಲಿ, ಅಮ್ಮ ಎನಲಿ.
ವಿಕ್ರಮ, ಜೋಡಿ ಹುಲಿಗಳಂತೆ ಕೂಡಿ ಬದುಕಬೇಕಂದರೆ ನನ್ನನ್ನು ಅಗಲಿ ಜೇಲು ಸೇರಿದೆಯಾ ವಿಕ್ರಮ, ಜೇಲು ಸೇರಿದೆಯಾ?
ಅಯ್ಯೋ ದೇವರೇ, ಇದೆಂತ ಬಿರುಗಾಳಿ ಬೀಸಿದಿರೋ ಮಾಯಿ ನನ್ನ ಬಾಳಿನಲ್ಲಿ. ಅಲ್ಲಿ ನೋಡಿದರೆ ನನ್ನ ಹೆಂಡತಿಯ ಸಾವು, ಇಲ್ಲಿ ನೋಡಿದರೆ ವಿಕ್ರಮ ಜೈಲಿಗೆ ಹೋದ. ಇದನ್ನು ನೋಡಿ ನಾನು ಹೇಗೆ ಸಹಿಸಲಮ್ಮ, ಹೇಗೆ ಸಹಿಸಲಿ?
ಅಪ್ಪಾರ, ಹೇಗಾರು ಮಾಡಿ ಆ ತಾಯಿ ಅಂತೆ ಸಂಸಾರ ಮಾಡೋಣ ನಡ್ರಿಪ್ಪ.
ನಡೆಯಪ್ಪ, ಹೋಗೋಣ.
ಹೋಗೋಣ.
ಚಂದನವ ಹೊತ್ತುಕೊಂಡು ಸಿಂಧೂರವ ಹೊತ್ತುಕೊಂಡು ನಗುತ್ತಾನೆ, ಮಲ್ಲಿಗೆಯ ಪಲ್ಲಕ್ಕಿಗೆ ತಾನೇ ಒಡತಿಯಂತೆ ಮೆರಿತಾನೆ.
ಕಾವೇರಿ!
ಇನ್ನೊಂದು ಜನ್ಮವಿದ್ರೆ ಮಗನಾಗಿ ಹುಟ್ಟುವೆ ಕನ್ನಾರ.
ಲಕ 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 ಲಕ. ಹೌಳ ಹೌಳ. ಸರ್ವ ವೇಗದಿಂದ ಸಾಗುತ್ತಿರುವ ಮಾಯಾ ಮೃಗವನ್ನು ತಡೆ ನಿಲ್ಲಿಸಿದ ಗಜೇಂದ್ರ, ನನ್ನ ಹೆಜ್ಜೆ ಹೆಜ್ಜೆಗೆ ಮುಳ್ಳಾಗುತ್ತಿರುವ ನಿನ್ನ ಜೀವನ ಪರ್ಯಂತರ ಕಣ್ಣೀರಿಡುವ ಹಾಗೆ ನಾ ಮಾಡದಿದ್ದರೆ ನಾನೇಕೆ ದುಷ್ಟನೆಂಬ ಪಟ್ಟ ಕಟ್ಟಿಕೊಳ್ಳಲಿ? ಕಾಡಿನಲ್ಲಿ ಮನೆಯ ಮಾಡಿ ಹಣದ ರಾಶಿಯನ್ನ ನಿರ್ಮಿಸಿದ ದಂತ ಚೋರ ಈ ದುಷ್ಟ ನಂಜೇಗೌಡ.
ಲೇ ಗಜೇಂದ್ರ, ನಾನು ಹೊಡೆದ ಮೋಸದ ಬಾಣಕ್ಕೆ ನೀನು ಸಜ ಆಗುತ್ತೆ ಎಂದು ನಾ ತಿಳಿದುಕೊಂಡರೆ ಕೈ ತಪ್ಪಿರನ ವೈಕ್ರಮ ಕೈದಿಯಾಗಿ ಬಿಟ್ಟ. ಅಂದ ಮೇಲೆ ನಾನೇ ನಾನೇ ಈ ರೈತನ ರಾಜದಲ್ಲಿ ಮಹಾರಾಜ. ಲೇ ಗಜೇಂದ್ರ, ನಿನ್ನ ಮನೆಯಿಂದ ಬಾನೆತ್ತರಕ್ಕೆ ಹಾರಿ ಬರುವ ಬಣ್ಣ ಬಣ್ಣದ ಹಕ್ಕಿಗಳಿಗೆ ಕುಕ್ಕಿ ತಿನ್ನಬೇಕೆಂಬ ಕಾಳಿನ ಆಸೆ ತೋರಿಸಿ ಕುಕ್ಕಿ ತಿನ್ನುವ ಆ ಹಕ್ಕಿಗಳಿಗೆ ನನ್ನ ಕಾಮದ ಬಲೆ ಬೀಸಿ ಅದರ ರೆಕ್ಕೆಯನ್ನು ಕತ್ತರಿಸದಿದ್ದರೆ ನನ್ನ ಹೆಸರು ನರ್ವ್ಯಾಘ್ರ ನಂಜೇಗೌಡನೇ ಅಲ್ಲ. हवा के साथ खेलेंगे तो उड़ के जाएंगे, पानी के साथ खेलेंगे तो डूब के जाएंगे, आग के साथ खेलेंगे तो जल जाएंगे। आगर का नंजे गौड़ा साथ खेलेंगे तो मर जाएंगे।